Hi guys, welcome to my channel. ಎಲ್ರಿಗೂ ಇವಾಗ ನೋಡಿ ಟೈಮ್ ಬಂದ್ಬಿಟ್ಟು ರಾತ್ರಿ ಎಂಟು ಹದಿನೈದು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾಯಿರೋದು. ಇದು ನಂದು Belagavi night riders part two one ಮಾಡ್ತಾಯಿರೋದು. ಪಾರ್ಟ್ ಒನ್ಗೆ ಸಾಕು ಮಾಡಿದ್ದೆ, ಬಟ್ ಇವಾಗ ಗಾಡಿಗಳು ಮತ್ತೆ ನೆಕ್ಸ್ಟ್ ಬರ್ತಾಯಿದೆ. ಮುಂಬೈ ಗಾಡಿ ಅವೆಲ್ಲ ಬಂದಿದ್ದಾವೆ, ಅದಕ್ಕೋಸ್ಕರ ಪಾರ್ಟ್ ಟೂ ಒನ್ ಮಾಡ್ತಾಯಿದ್ದೀನಿ. ಪ್ರೆಸೆಂಟಾಗಿ ನಮ್ಮ ಮುಂದೆ ನೋಡಿ ಇಲ್ಲಿರೋ ಗಾಡಿ ಬಿಟ್ಟು ಬೆಳಗಾವಿ ಬೆಂಗಳೂರು ಗಾಡಿ, ಬೆಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಸಾರಿ, ಬೆಳಗಾವಿ ಫಸ್ಟ್ ಡಿಪೋ ಗಾಡಿ. ಬೆಳಗಾವಿ ಬೆಂಗಳೂರು, ಬೆಳಗಾವಿ ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ಚಿತ್ರದುರ್ಗ, ಬೆಂಗಳೂರು ಗಾಡಿ. ಬೇಸಿಕ್ಸ್ ಗಾಡಿ, K M S body build, Belagavi first depot ಬರುತ್ತೆ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಬೆಳಗಾವಿ ಹುಬ್ಬಳ್ಳಿ ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋ ಗಾಡಿ, ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ ಇದು. ಸೇಮ್ ರೂಟ್ ಎರಡು ಗಾಡಿನೂ. ಇದು ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ಶಿಗ್ಗಾವಿ ಹಾವೇರಿ ರಾಣೆಬೆನ್ನೂರು ಹರಿಹರ ದಾವಣಗೆರೆ ಚಿತ್ರದುರ್ಗ ತುಮಕೂರು ಬೆಂಗಳೂರು ಗಾಡಿ ನೋಡಿ, ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಮಂಗಳೂರು ಗಾಡಿ ಈಗ ಹಾಕಿದ್ದಾನೆ ಜಸ್ಟು ಪಾಯಿಂಟಿಗೆ. ಬೆಳಗಾವಿ ಮಂಗಳೂರು ನೈಟ್ ರೈಡರ್ಸ್ ಗಾಡಿ ಇದು. ಇಲ್ಲಿರೋ ಗಾಡಿ ನೋಡಿ ಫ್ರೆಂಡ್ಸ್, ಕಾಣಿಸ್ತದೆ ಅನ್ಕೋತೀನಿ. ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ಕಲಘಟಗಿ ಅಂಕ್ ಯಲ್ಲಾಪುರ್ ಅಂಕೋಲ ಕುಮಟಾ ಹೊನ್ನಾವರ್ ಭಟ್ಕಳ ಉಡುಪಿ ಕುಂದಾಪುರ ಉಡುಪಿ ಮಂಗಳೂರು ಮಂಗಳೂರು ಥರ್ಡ್ ಡಿಪೋ ಗಾಡಿ ನೋಡಿ ಇದು ಗಾಡಿ ಹೋಗ್ತಾ ಇರೋದು ಬೆಳಗಾವಿ ಮಂಗಳೂರು ಗಾಡಿ ಈಗ ಪಾಯಿಂಟ್ ಹಾಕಿರೋದು. ಆಮೇಲೆ ಇಲ್ಲೇ ನೋಡಿ Airavata club class nine four double zero ನೋಡಿ ಇದು ಗಾಡಿ. ತಿರುಪತಿ ಗಾಡಿ ಹೋಗ್ತಾ ಇರೋದು, ಬೆಂಗಳೂರು ತಿರುಪತಿ ಗಾಡಿ, Airavata club class nine four double zero ಗಾಡಿ ನೋಡಿ ಇಲ್ಲೇ ಗಾಡಿ. ಬೆಳಗಾವಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ ಬೋರ್ಡು. ಬೆಳಗಾವಿ ಹುಬ್ಬಳ್ಳಿ ಬೆಂಗಳೂರು ತಿರುಪತಿ ಗಾಡಿ ಈಗ ಪಾಯಿಂಟ್ ಹಾಕಿರೋದು. ಅದಾಗಿ ಇಲ್ಲಿ ಹುಕ್ಕೇರಿ ಡಿಪೋಯಿಂದ ಒಂದು ಹುಕ್ಕೇರಿ ಬೆಳಗಾವಿ ದಾವಣಗೆರೆ ಗಾಡಿ ನೋಡಿ, ಬೇಸಿಕ್ಸ್ ಗಾಡಿ, ಹುಕ್ಕೇರಿ ಬೆಳಗಾವಿ ದಾವಣಗೆರೆ, ಹುಕ್ಕೇರಿ ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ಹಾವೇರಿ ರಾಣೆಬೆನ್ನೂರು ಹರಿಹರ ದಾವಣಗೆರೆ ಹುಕ್ಕೇರಿ ಡಿಪೋ ನೋಡಿ, ಚಿಕ್ಕೋಡಿ ವಿಭಾಗ ಹುಕ್ಕೇರಿ ಡಿಪೋ. ಪಕ್ಕದಲ್ಲೇ ಬಂದ್ಬಿಟ್ಟು ಬೆಳಗಾವಿ ಅದು ಗ್ರಾಮಾಂತರ ಸಾರಿಗೆ ಬರ್ತಾ ಇದೆ. ವೀರಾಪುರ ಬೆಳಗಾವಿ ವೀರಾಪುರ ನೋಡಿ, ಬೆಳಗಾವಿ ಥರ್ಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಬೆಳಗಾವಿ ವೀರಾಪುರ ಗ್ರಾಮಾಂತರ ಸಾರಿಗೆ ಇಲ್ಲಿ ಬಂದಿರೋ ಗಾಡಿ. ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಬೆಳಗಾವಿ ತಡೆರಹಿತ ಗಾಡಿ ಇದು, ಹುಬ್ಬಳ್ಳಿ ಬೆಳಗಾವಿ ನಾನ್ ಸ್ಟಾಪ್ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ನೋಡಿ ಬೆಳಗಾವಿ ನಿಪ್ಪಾಣಿ ನಾನ್ ಸ್ಟಾಪ್ ಗಾಡಿ ನೋಡಿ, ಬೆಳಗಾವಿ ಫೋರ್ತ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ, ಬೆಳಗಾವಿ ನಿಪ್ಪಾಣಿ ಬೆಳಗಾವಿ ಫೋರ್ತ್ ಡಿಪೋ ಟಾಟಾ ಗಾಡಿ ನೋಡಿ ಇದು. ಆಮೇಲೆ ಇಲ್ಲಿ ನೋಡಿ ಲಾಂಗೆಸ್ಟ್ ರೂಟ್ ಗಾಡಿ ಬೆಳಗಾವಿ ಮುಂಬೈ, ಬೆಳಗಾವಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬೆಳಗಾವಿ ನಿಪ್ಪಾಣಿ, ಬೆಳಗಾವಿ ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ್, ಸಾತಾರ್, ಪುಣೆ, ಮುಂಬೈ ಗಾಡಿ. ಬೆಳಗಾವಿ ಫಸ್ಟ್ ಡಿಪೋ, ಬೆಳಗಾವಿ ಮುಂಬೈ ಗಾಡಿ. ನೋಡಿ ಬೋರ್ಡ್ ಕಾಣಿಸ್ತದೆ. ಇವಾಗ ಹಾಕಿರೋ ಗಾಡಿ ಟೈಮು ಎಂಟು ಹದಿನೈದು ಟೈಮು, ಈ ಟೈಮಲ್ಲಿ ಹಾಕಿರೋ ಗಾಡಿ. ಆಮೇಲೆ ಈ ಕಡೆ ಒಂದಿಷ್ಟು ಗಾಡಿಗಳಿದ್ದಾವೆ, ಪಾಯಿಂಟಿಗೆ ಹಾಕಿರೋ ನೋಡೋಣ ಯಾವ ಅಂತೇಳಿ. ಇಲ್ಲಿ ಹಾಕಿರೋ ಬೆಳಗಾವಿ ರಾಮದುರ್ಗ ಸುರೇಬಾನ್ ಗಾಡಿ ನೋಡಿ, ಈಗ ಹೋಗ್ತಾರೆ ಗಾಡಿ. ಆಲ್ರೆಡಿ ಫುಲ್ ಆಗಿದೆ ಗಾಡಿ, ತೆಗಿತಾ ಇದ್ದಾರೆ ಇವಾಗ ಗಾಡಿ. ಬೆಳಗಾವಿ ಯರಗಟ್ಟಿ ರಾಮದುರ್ಗ ಸುರೇಬಾನ್, ಬ ರಾಮದುರ್ಗ ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ, ಆಜಾದ್ ಬಾಡಿ ಬಿಲ್ಡ್ ಗಾಡಿ ಇಲ್ಲಿರೋ ಗಾಡಿ. ಬೆಳಗಾವಿ ಯರಗಟ್ಟಿ ರಾಮದುರ್ಗ ಸುರೇಬಾನ್ ಗಾಡಿ. ಅದಾಗಿಂದ ಈ ಕಡೆ ಬಂದ್ಬಿಟ್ಟು ಇಲ್ಲಿ ಪಾಯಿಂಟಿಗೆ ಹಾಕಿದ್ದಾರೆ ಗಾಡಿ, ಗುರ್ಮಿಟ್ಕಲ್ ಗಾಡಿ ನೋಡಿ, ಬೆಳಗಾವಿ ಗುರ್ಮಿಟ್ಕಲ್ ಗಾಡಿ ಇಲ್ಲಿದೆ. ಬೆಳಗಾವಿ ಗುರ್ಮಿಟ್ಕಲ್, ಬೆಳಗಾವಿ ಯರಗಟ್ಟಿ, ಲೋಕಾಪುರ್, ಬಾಗಲಕೋಟ್, ಹುನಗುಂದ, ಇಳಕಲ್, ಲಿಂಗಸೂರ್, ಸುರ್ಪುರ್, ಶಾಪುರ್, ಯಾದಗಿರಿ, ಗುರ್ಮಿಟ್ಕಲ್ ನೋಡಿ, ಗುರ್ಮಿಟ್ಕಲ್ ಡಿಪೋ ಗಾಡಿ ಬೆಳಗಾವಿ ಗುರ್ಮಿಟ್ಕಲ್. ಪಕ್ಕದಲ್ಲಿ ಗಾಡಿನ ಲಾತೂರ್ ಗಾಡಿ ಇನ್ನೂ ಹೋಗಿಲ್ಲ ಗಾಡಿ, ಹಾಫ್ ಆನ್ ಅವರ್ ಮೇಲೆ ಆಯ್ತು ಗಾಡಿ ಹಾಕಿ, ಇವಾಗ ತೆಗಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಗಾಡಿ. ಬೆಳಗಾವಿ ಲಾತೂರ್ ಗಾಡಿ, ಪಲಕಿ ಗಾಡಿ ನೋಡಿ, ಜಸ್ಟ್ ಈಗ ಮೂವ್ ಆಗ್ತಾಯಿದೆ ಗಾಡಿ. ಇಷ್ಟೊತ್ತಲ್ಲ ಒಂದು ಹಾಫ್ ಆನ್ ಅವರು ಮುಕ್ಕಾಲು ಅವರು ಪಾಯಿಂಟಲ್ಲಿ ಇತ್ತು ಗಾಡಿ, ಜಸ್ಟ್ ಈಗ ಹೋಗ್ತಾ ಇದೆ ನೋಡಿ. ಬೆಳಗಾವಿ ಲಾತೂರ್ ನೋಡಿ, ಬೆಳಗಾವಿ ಫಸ್ಟ್ ಡಿಪೋ ಪಲಕಿ ಗಾಡಿ ನೋಡಿ ಹೋಗ್ತಾರೆ. ಫ್ರೆಂಡ್ಸ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಕಲ್ಲೋಳ, ಬೆಳಗಾವಿ ಹತ್ತರಗಿ, ಹುಕ್ಕೇರಿ, ಚಿಕ್ಕೋಡಿ, ಕಲ್ಲೋಳ ಗಾಡಿ, ಚಿಕ್ಕೋಡಿ ಡಿಪೋ ಗಾಡಿ ನೋಡಿ, ಬೆಳಗಾವಿ ಕಲ್ಲೋಳ. ಈ ಕಡೆ ಇರೋ ಗಾಡಿ ಬಂದು ಬೆಳಗಾವಿ ಚಿಕ್ಕೋಡಿ ಗಾಡಿ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬೋರ್ಡ್ ಕಾಣಿಸ್ತದೆಲ್ಲ ಗೊತ್ತಿಲ್ಲ ನೋಡಿ, ಬೆಳಗಾವಿ ಕಲ್ಲೋಳ, ಬೆಳಗಾವಿ ಗೋಲ್ಟು ಚಿಕ್ಕೋಡಿ. ಅದಾಗಿಂದ ಇಲ್ಲಿ ಒಂದು ಎರಡು ಗಾಡಿ ನಿಮ್ಗೆ ರಾಜ ಇದು ರಾಜಹಂಸ ಗಾಡಿ, ರಾಯಚೂರು ಗಾಡಿ ನಿಂತಿದೆ, ಇನ್ನೂ ಪಾಯಿಂಟಿಗೆ ಹಾಕಿಲ್ಲ ಗಾಡಿ. ಅದರ ಪಕ್ಕದಲ್ಲೇ ಬಂದ್ಬಿಟ್ಟು ಒಂದು ಕಲಬುರಗಿ ಗಾಡಿ ಬಂದಿದೆ ಇವಾಗ, ಕಲಬುರಗಿ ಬೆಳಗಾವಿ ಚಿಕ್ಕೋಡಿ ಗಾಡಿ ನೋಡಿ ಅದು. ಕ್ಯಾಮ್ರಾ ಬೇರೆ ಆಡುತ್ತೆ ನನ್ನ ಕೈ. ಫ್ರೆಂಡ್ಸ್ ಇಲ್ಲಿ ನೋಡಿ, ಆಗಲೇ ನಿಮ್ಗೆ ರಾಯಚೂರು ತೋರಿಸಿಲ್ಲ, ಈಗ ತೋರಿಸ್ತಾ ಇದ್ದೀನಿ ನೋಡಿ. ಬೆಳಗಾವಿ ಬಾಗಲಕೋಟ್ ಇಳಕಲ್ ಲಿಂಗಸೂರು ರಾಯಚೂರು ಗಾಡಿ, ರಾಜಹಂಸ ಗಾಡಿ ನೋಡಿ. ಬೆಳಗಾವಿ ಬಾಗಲಕೋಟ್ ಇಳಕಲ್ ಲಿಂಗಸೂರು ರಾಯಚೂರು, ರಾಯಚೂರು ಥರ್ಡ್ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ. ಇದು ಬಂದ್ಬಿಟ್ಟು ಕಲಬುರಗಿ ಬ ಚಿಕ್ಕೋಡಿ ಕಲಬುರಗಿ ಗಾಡಿ ಇದು. ಚಿಕ್ಕೋಡಿ, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಜಮಖಂಡಿ, ಮುಧೋ ಜಮ್ ಮುಧೋಳ್, ಜಮಖಂಡಿ, ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ ಗಾಡಿ. ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಇದು. ಚಿಕ್ಕೋಡಿ ಕಲಬುರಗಿ, ಚಿಕ್ಕೋಡಿ, ಗೊರಟೂರು, ಬೆಳಗಾವಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ. ಫ್ರೆಂಡ್ಸ್ ನೋಡಿ, ನಾನು ಆಗಲೇ ನಿಮಗೆ ಒಂದು ಮಾಹಿತಿ ಕೊಟ್ಟಿದ್ದೆ, ಉಡುಪಿ ಮಂಗಳೂರು ಉಡುಪಿ ಬೆಳಗಾವಿ ಗಾಡಿ ಮೂ ಎರಡಿದೆ ಅಂತೇಳಿ. ಎರಡೆಲ್ಲ ಫ್ರೆಂಡ್ಸ್, ಮೂರು ಗಾಡಿ, ಮತ್ತೊಂದು ಗಾಡಿ ಬಂದಿದೆ ನೋಡಿ ಇವಾಗ. ಟೋಟಲ್ ಇಲ್ಲಿ ಏನು ಮೂರು ಗಾಡಿ K S R T C ಕಾಣ್ತಾವೆ ನೋಡಿ, ಎಲ್ಲ ಮೂರು ಗಾಡಿನೂ ಉಡುಪಿ ಡಿಪೋ ನೋಡಿ. ಇಲ್ಲ ಉಡುಪಿ, ಕುಮಟಾ, ಹಳಿಯಾಳ್, ಖಾನಾಪುರ್, ಕಾರವಾರ, ದಾಂಡೇಲಿ, ಬೆಳಗಾವಿ ನೋಡಿ. ಇಲ್ಲಿ ಕಾಣಿಸ್ತದೆ ಇವು ಬಂದಿರೋ ಗಾಡಿ. ಮಾರ್ನಿಂಗ್ ಹೋಗುತ್ತೆ ಗಾಡಿ. ಉಡುಪಿ ಕ ಬೆಳಗಾವಿ ವಯಾ ಬಂದ್ಬಿಟ್ಟು ಉಡುಪಿ, ಕುಂದಾಪುರ್, ಭಟ್ಕಳ್, ಕುಮಟಾ ಒನ್ ಅವರ್, ಅಂಕೋಲಾ, ಕಾರವಾರ, ದಾಂಡೇಲಿ, ಬೆಳಗಾವಿ ನೋಡಿ. ದಾಂಡೇಲಿ, ಖಾನಾಪುರ್, ಹಳಿಯಾಳ್, ಬೆಳಗಾವಿ. ಉಡುಪಿ ಡಿಪೋ ನೋಡಿ, B S four M G body build ಗಾಡಿ ನೋಡಿ. ಇಲ್ಲಿರೋ ಎರಡು ಗಾಡಿನೂ ಇವನು ಉಡುಪಿ ಡಿಪೋನೇ, ಬಟ್ ಇವು ಬೋರ್ಡ್ ತೆಗೆದಿದ್ದಾರೆ. ವಯಾ ಮಾತ್ರ ಬೇರೆ ಒಂದು ಒಂದು ಬಸ್ ಮಾತ್ರ ರೂ ವಯಾ ಚೇಂಜ್ ಇದೆ. ಇನ್ನು ಎರಡು ಎರಡು ಗಾಡಿ ಬಂದ್ಬಿಟ್ಟು ಸೇಮು ಖಾನಾಪುರ, ದಾಂಡೇಲಿ, ಕಾರವಾರ ಹಿಂಗೆ ಹೋಗುತ್ತೆ ನೋಡಿ ಗಾಡಿ. ಟೋಟಲ್ ಇಲ್ಲಿ ಏನು ಕಾಣಿಸ್ತಲ್ಲ ಫ್ರೆಂಡ್ಸ್, ಮೂರು ಗಾಡಿನೂ K S R T C Udupi depot ಗಾಡಿ ನೋಡಿ, ಉಡುಪಿ ಬೆಳಗಾವಿ. ಫ್ರೆಂಡ್ಸ್ ಇಲ್ಲಿ ಬಂದಿರೋ ಗಾಡಿ ನೋಡಿ, ಸವದತ್ತಿ ಶಿರಡಿ ಗಾಡಿ ಈಗ ಜಸ್ಟ್ ಬಂದಿದೆ ಗಾಡಿ. ಸವದತ್ತಿ ಶಿರಡಿ, ಸವದತ್ತಿ ಬೆಳಗಾವಿ ಪುಣೆ ಶಿರಡಿ ನೋಡಿ. ಸವದತ್ತಿ ಬೈಲಹೊಂಗಲ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ್, ಸಾತಾರ್, ಪುಣೆ, ಶಿರಡಿ. ಸವದತ್ತಿ ಡಿಪೋ ನೋಡಿ, ಧಾರವಾಡ ವಿಭಾಗ Savadatti depot, B S six ಗಾಡಿ ನೋಡಿ, ಕೆ ಎಮ್ ಎಸ್ ಗಾಡಿ ಬಿಲ್ಡ್ ಗಾಡಿ, ಬ್ಯಾಕ್ ಡೋರ್ ಗಾಡಿ. ಇವಾಗ ಬಂದಿರೋ ಗಾಡಿ ಎಂಟು ಇಪ್ಪತ್ತು ಟೈಮು, ಈ ಟೈಮಲ್ಲಿ ಬಂದಿರ್ತದೆ ಗಾಡಿ. ಬೆಳಗಾವಿ ಶಿರಡಿ, ಸಾರಿ ಸವದತ್ತಿ ಬೆಳಗಾವಿ ಪುಣೆ ಶಿರಡಿ ಗಾಡಿ ನೋಡಿ, ಶಿರಡಿ. ಆಮೇಲೆ ಅದಾಗಿಂದ ಇಲ್ಲೊಂದು ಅಮೋಘ ವರ್ಷ ಬಸ್ ಇದೆ, ಬೆಳಗಾ ಬಳ್ಳಾರಿ ಗಾಡಿ ನೋಡೋಣ ಅದನ್ನ. ಬೆಳಗಾವಿ ಬಳ್ಳಾರಿ ಫ್ರೆಂಡ್ಸ್, ಎಲ್ಲ ಒಂದು ಬೆಳಗಾವಿ ಬಳ್ಳಾರಿ ನಾನ್ ಎ ಸಿ ಸ್ಲೀಪರ್ ಗಾಡಿ ಹೋಯ್ತು. ಅದು ಬಂದ್ಬಿಟ್ಟು ಬೆಳಗಾವಿ ಫಸ್ಟ್ ಡಿಪೋದಾರ್ದು. ಇದು ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಡಿಪೋ ಗಾಡಿ ನೋಡಿ ಇಲ್ಲಿದೆ. ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಬೆಳಗಾವಿ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ಪಾಂಡಿ ಆಗ್ತದೆ ಗಾಡಿ. ಹುಬ್ಬಳ್ಳಿ ಬೆಳಗಾವಿ ಕಡಲೆ ಪಾಂಡಿ ಆಗ್ತಿದ್ದಾರೆ ಗಾಡಿ ಇವಾಗ.
ನೋಡಿ ಫ್ರೆಂಡ್ಸ್, ಅಮೋಘ ವರ್ಷ ಗಾಡಿ ಕಾಣಿಸ್ತದೆ ಅನ್ಕೊಂತೀನಿ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಹೊಸಪೇಟೆ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ. ಅಮೋಘ ವರ್ಷ ಗಾಡಿ ನೋಡಿ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ನಾನ್ ಎ ಸಿ ಸ್ಲೀಪರ್ ಕೋಚ್ ಗಾಡಿ. ಮುಂಬೈ ಗಾಡಿ ಹೋಗ್ತಾಯಿದೆ. ಬೆಳಗಾವಿ ಮುಂಬೈ ಆಲ್ರೆಡಿ ಪಾಯಿಂಟ್ ತೆಗೆದಿದ್ದಾನೆ ಗಾಡಿ. ಇಲ್ಲ ಮುಂಬೈ ಗಾಡಿ. ಫ್ರೆಂಡ್ಸ್ ನೋಡಿ, ಇವಾಗ ಎಂಟು ಐವತ್ತು ಟೈಮು. ಈ ಟೈಮಲ್ಲಿ ಬಂದಿರೋ ಗಾಡಿ ಸವದತ್ತಿ ಬೆಳಗಾವಿ ಕೊಲ್ಲಾಪುರ್ ಪುಣೆ ಗಾಡಿ ನೋಡಿ. ಸವದತ್ತಿ ಡಿಪೋಯಿಂದ ಆಪರೇಟ್ ಆಗ್ತದೆ ಗಾಡಿ. ಸವದತ್ತಿ ಬೆಳಗಾವಿ ಕೊಲ್ಲಾಪುರ್ ಪುಣೆ ಗಾಡಿ. ಸವದತ್ತಿ ಬೈಲಹೊಂಗಲ್ ಬೆಳಗಾವಿ ಸಂಕೇಶ್ವರ ನಿಪ್ಪಾಣಿ ಕೊಲ್ಲಾಪುರ್ ಸಾತಾರ್ ಪುಣೆ ಗಾಡಿ ನೋಡಿ. ಎಂಟು ಐವತ್ತು ಟೈಮ್ ಈ ಟೈಮಲ್ಲಿ ಬಂದಿರೋ ಗಾಡಿ. ಇಲ್ಲೊಂದು ಇನ್ನೊಂದು ಗಾಡಿ ಇದ್ದಾವೆ ಈ ಟೈಮಲ್ಲಿ ಹಚ್ಚಿರೋ ಗಾಡಿ. ಈಗ ಯಾವ ಯಾವ ಗಾಡಿ ಹೋಗ್ತದೆ ಅಂತ ಈಗ ನೋಡೋಣ ಒಂದು ಟೈಮು. ಒಂದು ಚಿಲ್ಲರೆ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಸೊಲ್ಲಾಪುರ ಗಾಡಿ ನೋಡಿ. ಬೆಳಗಾವಿ ಫಸ್ಟ್ ಸ್ಟಾಪಿಂದ ಹೋಗ್ತಾರೆ ಗಾಡಿ. ಬೆಳಗಾವಿ ಸೊಲ್ಲಾಪುರ, ಬೆಳಗಾವಿ ಗೋಕಾಕ್ ಜಮಖಂಡಿ ವಿಜಯಪುರ ಸೊಲ್ಲಾಪುರ, ಬೆಳಗಾವಿ ಗೋಕಾಕ್ ಮೂಡಲಗಿ ಮಾಲಿಂಗಪುರ ಜಮಖಂಡಿ ವಿಜಯಪುರ ಸೊಲ್ಲಾಪುರ ಗಾಡಿ ನೋಡಿ. ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ಆಪರೇಟ್ ಆಗ್ತಾರೆ ಗಾಡಿ ಇದು. ಬೆಳಗಾವಿ ಫಸ್ಟ್ ಡಿಪೋ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಬೀದರ್ ಗಾಡಿ. ಚಿಲ್ಲರೆ ಗಾಡಿ ಬೆಳಗಾವಿ ಬೀದರ್ ಗಾಡಿ, ಕರೋನಾ ಗಾಡಿ, ನಾನೇ ಎ ಸಿ ಸ್ಲೀಪರ್ ಗಾಡಿ ನೋಡಿ. Belagavi Bidar A C sleeper ಗಾಡಿ. ಬೆಳಗಾವಿ ಕ ಮುಧೋಳ್ ಜಮಖಂಡಿ ಕಲಬುರಗಿ ವಿಜಯಪುರ ಸಿಂದಗಿ ಜೇವರ್ಗಿ ಬೀದರ್, ಬೆಳಗಾವಿ ಬೀದರ್, ಬೆಳಗಾವಿ ಮುಧೋಳ್ ಜಮಖಂಡಿ ವಿಜಯಪುರ ಸಿಂದಗಿ ಜೇವರ್ಗಿ ಕಲಬುರಗಿ ಹುಮ್ನಾಬಾದ್ ಬೀದರ್ ಗಾಡಿ ನೋಡಿ. ಬೆಳಗಾವಿ ಫಸ್ಟ್ ಡಿಪೋ ಗಾಡಿ, ಕರೋನಾ ಎ ಸಿ ಸ್ಲೀಪರ್ ಗಾಡಿ. ಪಕ್ಕದಲ್ಲಿ ಗಾಡಿ ಬಿಟ್ಟು ಬೆಳಗಾವಿ ರಾಯಚೂರು ಗಾಡಿ, ರಾಜಹಂಸ ಗಾಡಿ ಈಗ ಹಚ್ಚಿದ್ದಾರೆ ಪಾಯಿಂಟಿಗೆ. ಬೆಳಗಾವಿ ರಾ ಬಾಗಲಕೋಟೆ ಇಳಕಲ್ ಲಿಂಗಸೂರು ರಾಯಚೂರು ಗಾಡಿ. ಅದಾಗಿ ಈ ಕಡೆ ಗಾಡಿ ಬಂದ್ಬಿಟ್ಟು ಇಲ್ಲಿ ಬಂದಿರೋ ಜಸ್ಟ್ ಗಾಡಿ ಬಂದಿದೆ. ಬೆಳಗಾವಿ ಬಿಜಾಪುರ ಗಾಡಿ ನೋಡಿ, ಇಲ್ಲಿರೋ ಗಾಡಿ. ಬೆಳಗಾವಿ ಹತ್ತರಗಿ ಚಿಕ್ಕೋಡಿ ಕಾಗವಾಡ ಅಥಣಿ ಬಿಜಾಪುರ ನೋಡಿ ಈಗ ಬಂದಿರೋ ಗಾಡಿ. ಬೆಳಗಾವಿ ಫೋರ್ತ್ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ. ಬೆಳಗಾವಿ ಬಿಜಾಪುರ ಗಾಡಿ ಬೆಳಗಾವಿ ಫೋರ್ತ್ ಡಿಪೋಯಿಂದ ಆಪರೇಟ್ ಆಗೋದು ಗಾಡಿ.
ಅಂಕೋಲಾ ಬೆಳಗಾವಿ ಗಾಡಿ. ಇಲ್ಲಿ ಫಸ್ಟ್ ಒಂದು ಗಾಡಿ ಇಲ್ಲಿ ಏನಿದೆ ಇಲ್ಲ ಮುಂದೆ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಅಂಕೋಲಾ ಬೆಳಗಾವಿ, ಅಂಕೋಲಾ, ಕಾರವಾರ, ಜೋಯಿಡಾ, ರಾಮನಗರ್, ಖಾನಾಪುರ್, ಬೆಳಗಾವಿ ಗಾಡಿ, ಅಂಕೋಲಾ ಡಿಪೋ ಗಾಡಿ ಇಲ್ಲಿರೋದು. ಇದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಚಿಕ್ಕಮಗಳೂರು ಗಾಡಿ, ಚಿಕ್ಕಮಗಳೂರು ಬೆಳಗಾವಿ ಗಾಡಿ ನೋಡಿ ಇದು. ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ. ಅದ ಇಲ್ಲಿ ಫ್ರೆಂಡ್ಸ್, ಇಲ್ಲಿಂದ ಗಾಡಿ ಬಂದ್ಬಿಟ್ಟು ಅಮೋಘ ವರ್ಷ ಗಾಡಿ ಇದು. ಪಣಜಿ ಕಲಬುರಗಿ ಗಾಡಿ ನೋಡಿ ಇದು. ಹಾಕಿದ್ದಾರೆ ಪಣಜಿ ಕಲಬುರಗಿ ಅಮೋಘ ವರ್ಷ ಗಾಡಿ ಇದು. ಓ ಸಾರಿ, ಬೆಳಗಾವಿ ಸಿಂದಗಿ ಕಲಬುರಗಿ ಅಂತ ಹಾಕಿದ್ದಾನೆ ಬೋರ್ಡು. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಅಮೋಘ ವರ್ಷ ಗಾಡಿ, ಕಲಬುರಗಿ ಗಾಡಿ ಇದು, ಪಣಜಿ ಗಾಡಿ ಇದು ನೋಡಿ ಫ್ರೆಂಡ್ಸ್. ಬೆಳಗಾವಿ ಸಿಂದಗಿ ಕಲಬುರಗಿ ಅಂತ ಇದೆ. ಸ್ಲೀಪರ್ ಕೋಚು, ಅಮೋಘ ವರ್ಷ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಇಲ್ಲಿರೋದು ಚಿಕ್ಕೋಡಿ ಬೆಳಗಾವಿ ಗಾಡಿ ಗಾಡಿ ಪಣಜಿ ಗಾಡಿ. ಫ್ರೆಂಡ್ಸ್ ಇಲ್ಲಿ ನೋಡಿ, ಮಂಗಳೂರು ಬೆಳಗಾವಿ ಅಶ್ವಮೇಧ ಕ್ಲಾಸಿಕ್ ಗಾಡಿ ಬಂದಿದೆ. ಮಂಗಳೂರು, ಉಡುಪಿ, ಕುಂದಾಪುರ, ಕುಮಟಾ, ಹೊನ್ನಾವರ್, ಅಂಕೋಲಾ, ಯಲ್ಲಾಪುರ್, ಹಳಿಯಾಳ್, ಅಳವಾರ್, ಕಿತ್ತೂರು, ಬಾಗೇವಾಡಿ, ಬೆಳಗಾವಿ ಗಾಡಿ ನೋಡಿ. ಮಂಗಳೂರು ಫಸ್ಟ್ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿ ಬೆಳಗಾವಿ ಇಂಡರ್ಗಾ ಡ್ಯಾಮ್ ಬೆಳಗಾವಿ, ಬೆಳಗಾವಿ ಥರ್ಡ್ ಪೆಂದ ಪಡಗತ್ತ ಗಾಡಿ ಇದು ಇಲ್ಲಿರೋದು ಮಂಗಳೂರು ಬೆಳಗಾವಿ. ಪಕ್ಕದಲ್ಲಿರ್ಬಿಟ್ಟು ಗುರ್ಮಿಟ್ಕಲ್ ಗಾಡಿ ಇದೆ, ಗುರ್ಮಿಟ್ಕಲ್ ಕಲಬುರಗಿ, ಸಾರಿ ಇದು ಬಂದ್ಬಿಟ್ಟು ಗುರ್ಮಿಟ್ಕಲ್ ಬೆಳಗಾವಿ ಗಾಡಿ. ಬಟ್ ಇದು ರೂಟ್ ಆಗಲೇ ಹೋಗಿರೋ ಗಾಡಿ ಬೇರೆ, ಇದು ಬೇರೆ ನೋಡಿ. ಇದು ರೂಟ್ ಚೇಂಜ್ ಬಂದ್ಬಿಟ್ಟು ಇದು ಡೇ ಸರ್ವಿಸ್ ಗಾಡಿ. ಇದು ಬಂದ್ಬಿಟ್ಟು ಗುರ್ಮಿಟ್ಕಲ್, ಯಾದಗಿರಿ, ಸುರ್ಪುರ್, ತಾಳಿಕೋಟೆ, ಮುದ್ದೇಬಿಹಾಳ್, ಬಾಗಲಕೋಟೆ, ಯರಗಟ್ಟಿ, ಬೆಳಗಾವಿ ಗಾಡಿ ನೋಡಿ. ಇದು ರೂಟ್ ಬೇರೆ, ಅದು ಅದು ಬೇರೆ. ಅದು ವಯ ಲಿಂಗಸೂರು ಹೋಗುತ್ತೆ, ಇಳಕಲ್ ಲಿಂಗಸೂರು. ಇದು ಇಳಕಲ್ ಲಿಂಗಸೂರು ಹೋಗಲ್ಲ ನೋಡಿ. ಇಲ್ಲಿ ಇರೋ ಗಾಡಿ ಬಂದು ಬಾದಾಮಿ ರಾಮದುರ್ಗ ಬೆಳಗಾವಿ ಗಾಡಿ ನೋಡಿ ಫ್ರೆಂಡ್ಸ್. ಬಾದಾಮಿ ಹಾರೂಗೇರಿ ಕ್ರಾಸ್, ರಾಮದುರ್ಗ, ಯರಗಟ್ಟಿ, ಬೆಳಗಾವಿ ಇಲ್ಲಿರೋದು ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಾದಾಮಿ ರಾಮದುರ್ಗ ಯರಗಟ್ಟಿ ಸೇಮ್ ಎರಡು ಗಾಡಿನ, ಎರಡು ರಾಮದುರ್ಗ ಡಿಪೋದೆ ನೋಡಿ. ಒಂದಿರೋ ಗಾಡಿ ರಾಮ್ ಬಾದಾಮಿ ರಾಮದುರ್ಗ ಬೆಳಗಾವಿ ಎರಡು ರಾಮದುರ್ಗ ರಾಮದುರ್ಗ ಡಿಪೋ ಗಾಡಿನೇ, ಬಾದಾಮಿಯಿಂದ ಆಪರೇಟ್ ಆಗುತ್ತೆ ಗಾಡಿಗಳು. ನೆಕ್ಸ್ಟ್ ಗಾಡಿ ಮೈಸೂರು ಹೋಗ್ತಾ ಇದೆ ನೋಡಿ, ಬೆಳಗಾವಿ ಶಿವಮೊಗ್ಗ ಮೈಸೂರು, ಬೆಳಗಾವಿ ಧಾರವಾಡ ಹುಬ್ಬಳ್ಳಿ ಹಾವೇರಿ ಹರಿಹರ ಶಿವಮೊಗ್ಗ ಮೈಸೂರು ಗಾಡಿ, ಸ್ಲೀಪರ್ ಕೋಚ್ ಗಾಡಿ, ನಾನ್ ಎ ಸಿ ಸ್ಲೀಪರು, ಮೈಸೂರು ಥರ್ಡ್ ಡಿಪೋ ಗಾಡಿ. ಅದಾಗಿಂದ ಇಲ್ಲಿ ಬಂದ್ಬಿಟ್ಟು ಈಗ ಒಂಬತ್ತು ಗಂಟೆ ಟೈಮು, ಈಗ ಬಂದಿರೋ ಗಾಡಿ ನಿಪ್ಪಾಣಿ ಬೆಂಗಳೂರು ಗಾಡಿ ನೋಡಿ. ಫ್ರೆಂಡ್ಸ್, ಇಲ್ಲಿ ಗಾಡಿ ಸಂಕೇಶ್ವರ ಡಿಪೋ ಆಪರೇಟ್ ಆಗುತ್ತೆ. ನಿಪ್ಪಾಣಿ ಬೆಂಗಳೂರು, ನಿಪ್ಪಾಣಿ ಸಂಕೇಶ್ವರ ಬೆಳಗಾವಿ ಹುಬ್ ಧಾರವಾಡ ಹುಬ್ಬಳ್ಳಿ ಹಾವೇರಿ ರಾಣೆಬೆನ್ನೂರು ಹರಿಹರ ದಾವಣಗೆರೆ ಬೆಂಗಳೂರು ಸಂಕೇಶ್ವರ ಡಿಪೋ ಗಾಡಿ ನೋಡಿ. ಜಸ್ಟ್ ಈಗ ಇಲ್ಲಿ ಬಂದಿರೋ ಗಾಡಿ. ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋ ಗಾಡಿ ನೋಡಿ, ಇದು ಬಂದ್ಬಿಟ್ಟು ಮಹಾರಾಷ್ಟ್ರ ಗಾಡಿ, ನ್ಯೂ ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಮುಂಬೈ ಬೆಳಗಾವಿ ಗಾಡಿ ಇದು. ಮುಂಬೈ ಪುಣೆ ಸಾತಾರ್ ಬೆಳಗಾವಿ ಗಾಡಿ ಇಲ್ಲಿ ಮುಂದೆ ಇರೋ ಗಾಡಿ. ಅದ್ರ ಪಕ್ಕದಲ್ಲಿ ಗಾಡಿ ಬಂದ್ಬಿಟ್ಟು ನಿಪ್ಪಾಣಿ ಬೆಳಗಾವಿ ಗಾಡಿ ನೋಡಿ. ನಿಪ್ಪಾಣಿ ಬೆಳಗಾವಿ ವಾಯ ಕಣಗಲ ಸಂಕೇಶ್ವರ ಹೆಬ್ಬಾಳು ಹತ್ತರಗಿ ನಿಪ್ಪಾಣಿ. ಪಕ್ಕದಲ್ಲಿ ನೋಡು ಬೋರ್ಡ್ ಇಲ್ಲ, ಬೋರ್ಡ್ ತೆಗೆದಿದ್ದಾನೆ. ಮೋಸ್ಟ್ಲಿ ಇದು ಹುಬ್ಳಿ ಇರ್ಬೇಕು ಗಾಡಿ. ಬೆಳಗಾವಿ ಫೋರ್ತ್ ಡಿಪೋ ಗಾಡಿ ನೋಡಿ, ಬೆಳಗಾವಿ ಹುಬ್ಳಿ ಗಾಡಿ. ಫ್ರೆಂಡ್ಸ್ ನೋಡಿ, ಇವಾಗ ಒಂಬತ್ತು ಹದಿನೈದು ಟೈಮು. ಈ ಟೈಮಲ್ಲಿ ಬೆಳಗಾವಿ ಬೈಲಹೊಂಗಲ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ಸಂಪಗಾವಿ ಬಾಗೇವಾಡಿ ಬೆಳಗಾವಿ ಬೈಲಹೊಂಗಲ. ಅದ್ರ ಪಕ್ಕದಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಸವದತ್ತಿ ಗಾಡಿ ನೋಡಿ, ಗ್ರಾಮಾಂತರ ಸ ಬ್ಲ್ಯಾಕ್ ಬೋರ್ಡ್ ಗಾಡಿ. ಇದು ಎಕ್ಸ್ಪ್ರೆಸ್ ಗಾಡಿ, ಬೆಳಗಾವಿ ಬೈಲಹೊಂಗಲ ವಯಾ ಬಾಗೇವಾಡಿ ಸಂಪಗಾಂವ್. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಈಗ ಬಂದಿರೋ ಗಾಡಿ ಬ್ಲ್ಯಾಕ್ ಬೋರ್ಡ್ ಗಾಡಿ, ಬೆಳಗಾವಿ ಸವದತ್ತಿ ಗಾಡಿ ಬಂದು ಬೈಲಹೊಂಗಲ ಬೆಳವಾಡಿ ಗಾಡಿ. ಈಗ ಜಸ್ಟ್ ಬಿ ಎಸ್ ತ್ರೀ ಗಾಡಿ ಬಂದಿರೋದು. ಅದಾಗಿಂದ ನೆಕ್ಸ್ಟ್ ಇಲ್ಲಿ ಬಂದಿರೋದು ಯಾದಗಿರಿ ಗಾಡಿ ಬಂದಿದೆ, ಸುರ್ಪುರ್ ಡಿಪೋ ಗಾಡಿ ಫ್ರೆಂಡ್ಸ್. ಸುರ್ಪುರ್ ಡಿಪೋ ಗಾಡಿ ಯಾದಗಿರಿ ನಾರಾಯಣಪುರ ಬೆಂಗಳೂರು ಗಾಡಿ ನೋಡಿ. ಇಲ್ಲಿರೋ ಗಾಡಿ ಯಾದಗಿರಿ ನಾರಾಯಣಪುರ ಬೆಳಗಾವಿ, ಯಾದಗಿರಿ ಹತ್ತಿಗೂಡೂರು ಸುರ್ಪುರ್ ಹುಣಸಗಿ ರಾಜನಕೋಳೂರು ಕೊಡೇಕಲ್ ನಾರಾಯಣಪುರ್ ತಾಳಿಕೋಟಿ ಮುದ್ದೇಬಿಹಾಳ್ ಬಾಗಲಕೋಟ್ ಲೋಕಾಪುರ್ ಯರಗಟ್ಟಿ ಬೆಳಗಾವಿ ಗಾಡಿ ನೋಡಿ. ಸುರ್ಪುರ್ ಡಿಪೋಯಿಂದ ಆಪರೇಟ್ ಆಗ್ತದೆ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಯಾದಗಿರಿ ಬೆಳಗಾವಿ. ಪಕ್ಕದಲ್ಲಿರೋ ನೋಡಿ ಕಲಬುರಗಿ ಬೆಳಗಾವಿ ಗಾಡಿ ನೋಡಿ, ಇಲ್ಲಿ ಬಂದಿರೋದು ಕಲಬುರಗಿ ಫಸ್ಟ್ ಡಿಪೋ ಗಾಡಿ, ಕಲಬುರಗಿ ಬೆಳಗಾವಿ ವಯಾ ಕಲಬುರಗಿ ಜೇವರ್ಗಿ ಸಿಂದಗಿ ಬಿಜಾಪುರ್ ಜಮಖಂಡಿ ಮುಧೋಳ್ ಲೋಕಾಪುರ್ ಯರಗಟ್ಟಿ ಬೆಳಗಾವಿ ಗಾಡಿ ನೋಡಿ. ಕಲಬುರಗಿ ಫಸ್ಟ್ ಡಿಪೋದಿಂದ ಆಪರೇಟ್ ಆಗ್ತದೆ ಗಾಡಿ ಇದು.
ಫ್ರೆಂಡ್ಸ್ ನೋಡಿ, ಇದು ಗಾಡಿ ಬಂದ್ಬಿಟ್ಟು ಇವಾಗ ಒಂಬತ್ತು ಇಪ್ಪತ್ತು ಟೈಮು. ಈ ಟೈಮಲ್ಲಿ ಬಂದಿರೋದು ರಾಣೆಬೆನ್ನೂರು ಮುಂಬೈ ಗಾಡಿ ನೋಡಿ ಇದು. ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಹಾಪುರ್, ಸಾತಾರ್, ಪುಣೆ, ಮುಂಬೈ ಗಾಡಿ ನೋಡಿ. ಮುಂಬೈ ಸೆಂಟ್ರಲ್ಲು, ಹಾವೇರಿ ವಿಭಾಗ, ರಾಣೆಬೆನ್ನೂರು ಡಿಪೋ ಗಾಡಿ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ, ಬ್ಯಾಕ್ ಡೋರ್ ಗಾಡಿ, ಕೆ ಎಮ್ ಎಸ್ ಬಾಡಿ ಬಿಲ್ಡ್ ಗಾಡಿ. ಈಗ ಬಂದಿರೋ ಜಸ್ಟ್ ಗಾಡಿ ಇದು ರಾಣೆಬೆನ್ನೂರು ಮುಂಬೈ. ಅದಾಗಿಂದ ಈಗ ಕರೋನಾ ಎಸ್ ಸ್ಲೀಪರ್ ಗಾಡಿ ಬರ್ತಾಯಿದೆ. ಸೊ ಇನ್ನೂ ಪಾಯಿಂಟಿಗೆ ಹಾಕಿಲ್ಲ, ಇವಾಗ ಹಾಕ್ಬೋದು ಪಾಯಿಂಟಿಗೆ ಅದನ್ನ. ಫ್ರೆಂಡ್ಸ್ ನೋಡಿ, ಇಲ್ಲಿ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಬಳ್ಳಾರಿ ಗಾಡಿ, corona non A C sleeper ಗಾಡಿ, ಸಾರಿ ಕರೋನಾ ಎ ಸಿ ಸ್ಲೀಪರ್ ಗಾಡಿ ನೋಡಿ. ಬೆಳಗಾವಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಗಾಡಿ ನೋಡಿ. ಕರೋನಾ ಎ ಸಿ ಸ್ಲೀಪರ್ ಗಾಡಿ, ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಇವಾಗ ಒಂಬತ್ತು ಇಪ್ಪತ್ತು ಟೈಮ್, ಈ ಟೈಮಲ್ಲಿ ಹಾಕಿರೋ ಗಾಡಿ. ಫ್ರೆಂಡ್ಸ್ ಇಲ್ಲಿ ನೋಡಿ ದಾಂಡೇಲಿ ಬೆಳಗಾವಿ, ದಾಂಡೇಲಿ ಹಳಿಯಾಳ ಖಾನಾಪುರ್ ಬೆಳಗಾವಿ ಗಾಡಿ ನೋಡಿ. ಹಳಿಯಾಳ ಡಿಪೋ ಗಾಡಿ, ದಾಂಡೇಲಿ ಬೆಳಗಾವಿ, ಬಿ ಎಸ್ ತ್ರೀ ಗಾಡಿ, ಈಚರ್ ಗಾಡಿ ನೋಡಿ. ಸಾರಿ ಬಿ ಎಸ್ ತ್ರೀ ಅಲ್ಲ, ಬಿ ಎಸ್ ಫೋರ್ ಗಾಡಿ, ಐಚರ್ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಸದಗಲ ಭದ್ರಾವತಿ ಗಾಡಿ, ಭದ್ರಾವತಿ ಡಿಪೋ ಗಾಡಿ, ಸದಗಲ ಭದ್ರಾವತಿ, ಸದಗಲ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ಶಿವಮೊಗ್ಗ, ಭದ್ರಾವತಿ ನೋಡಿ. ವಯ ಸದಗಲ ಭದ್ರಾವತಿ, ಶಿವಮೊಗ್ಗ ವಿಭಾಗ ಭದ್ರಾವತಿ ಡಿಪೋ ನೋಡಿ, ಐಚರ್ ಗಾಡಿ. ಇಲ್ಲಿರೋ ಗಾಡಿ ಬಂದು ಬೆಳಗಾವಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ. ಬೆಳಗಾವಿ ಫೋರ್ತ್ ಡಿಪೋಯಿಂದ ಕುಂದಾನಗರಿ ಎಕ್ಸ್ಪ್ರೆಸ್ ಗಾಡಿ, Belagavi fourth depot, Belagavi Hubballi non stop ಗಾಡಿ ನೋಡಿ ಇದು ಇಲ್ಲಿರೋ ಗಾಡಿ ಕುಂದಾನಗರಿ ಎಕ್ಸ್ಪ್ರೆಸ್ ಅಂತೇಳಿ ಸ್ಟಿಕರಿಂಗ್. ಆಮೇಲೆ ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಬೇರೆ ಹಾಕಿದ್ದಾರೆ. ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಅಂತೇಳಿ ಮೇಲೆ ನೋಡಿ ಇಲ್ಲಿ ಕಾಣಿಸ್ತಿದೆ ನಮಗೆ. ಬೆಳಗಾವಿ ಹುಬ್ಬಳ್ಳಿ ತಡೆರಹಿತ ಗಾಡಿ, ಬಿ ಬಿ ಎಸ್ ಫೋರ್ ಗಾಡಿ, ಆಜಾದ್ ಬಾಡಿ ಬಿಲ್ಡ್ ಗಾಡಿ ನೋಡಿ, ಬೆಳಗಾವಿ ಫೋರ್ತ್ ಡಿಪೋ. ಫ್ರೆಂಡ್ಸ್ ಇಲ್ಲಿ ನೋಡಿ ಕರಾವಳಿ ಕನ್ನಡದ ತೇರು ಬಸ್ ಬಂದಿದೆ. ಇದು ಫುಲ್ ಸ್ಟಿಕರಿಂಗ್ ಮಾಡಿಸಿದ್ರು ಕನ್ನಡದ ಬಗ್ಗೆನ, ಬಟ್ ಸ್ಟಿಕ್ಕರ್ ಸ್ವಲ್ಪ ಸೇಲ್ಡ್ ಆಗಿದೆ ಇವಾಗ. ಈ ಬಸ್ ಬಂದ್ಬಿಟ್ಟು ಮಂಗಳೂರು ಬೆಳಗಾವಿ ಬಂದಿದೆ ಗಾಡಿ. ಕರಾವಳಿ ಕನ್ನಡದ ತೇರು ಮಂಗಳೂರು ವಿಭಾಗ ನೋಡಿ ಇದು. ಮಂಗಳೂರು ಫಸ್ಟ್ ಡಿಪೋ ಗಾಡಿ, ಮಂಗಳೂರು ಬೆಳಗಾವಿ ಗಾಡಿ, ಮಂಗಳೂರು ಕುಂದಾ ಮಂಗಳೂರು ಉಡುಪಿ ಕುಂದಾಪುರ್ ಭಟ್ಕಳ ಕುಮಟಾ ಹೊನ್ನಾವರ್ ಅಂಕೋಲಾ ಕಾರವಾರ ಕದ್ರಾ ಜೋಯಿಡಾ ಹಳಿಯಾಳ್ ಅಳವಾರ್ ಖಾನಾಪುರ್ ದಾಂಡೇಲಿ ಬೆಳಗಾವಿ ಗಾಡಿ ನೋಡಿ. ಮಂಗಳೂರು ಫಸ್ಟ್ ಡಿಪೋ ಗಾಡಿ, ಮಂಗಳೂರು ಬೆಳಗಾವಿ ಕರಾವಳಿ ಕನ್ನಡದ ತೇರು.
ಮುಂದಿನ ಗಾಡಿ ನೋಡಿ, ನಿಪ್ಪಾಣಿ ಸಾಗರ ಗಾಡಿ ನೋಡಿ ಇದು. ಆ, ಇವಾಗ ನೈಟ್ ಸರ್ವಿಸ್ ಒಂಬತ್ತು ಗಂಟೆಗೆ ಆಗಿರೋದು, ಒಂಬತ್ತು ಗಂಟೆಗೆ ಹಚ್ಚಿರೋದು. ನಿಪ್ಪಾಣಿ, ಸಂಕೆ ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ರಾಣೆಬೆನ್ನೂರು, ಹರಿಹರ, ಶಿವಮೊಗ್ಗ, ಸಾಗರ ನೋಡಿ, ಸಾಗರ ಡಿಪೋ ನೋಡಿ, ಶಿವಮೊಗ್ಗ ಇವಾಗ ಸಾಗರ ಡಿಪೋ ಗಾಡಿ ಈಗ ಈಗ ಆಪರೇಟ್ ಆಗ್ತಾ ಇರೋದು. ಈ ಟೈಮಲ್ಲಿ ಹೋಗ್ತಾರೆ ಗಾಡಿ ಒಂಬತ್ತು ಗಂಟೆ ಟೈಮ್, ಒಂಬತ್ತು ಗಂಟೆ ಐದು ನಿಮಿಷ ಟೈಮ್, ಈ ಟೈಮಲ್ಲಿ ಹೋಗ್ತಾರೆ ಗಾಡಿ. ನೆಕ್ಸ್ಟ್ ನೋಡಿ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಸೊಲ್ಲಾಪುರ ಗಾಡಿ, ಬೆಳಗಾವಿ ಫಸ್ಟ್ ಟಿಪ್ಪನ್ ಆಪರೇಟ್ ಆಗ್ತಾ ಇದೆ. ಬೆಳಗಾವಿ, ಗೋಕಾಕ್, ಮಾಲಿಂಗಪುರ್, ಜಮಖಂಡಿ, ಬಿಜಾಪುರ್, ಸೊಲ್ಲಾಪುರ ಗಾಡಿ ನೋಡಿ. ಈ ಒಂಬತ್ತು ಐದು ಟೈಮು, ಈ ಟೈಮಲ್ಲಿ ಹೋಗ್ತಾರೆ ಗಾಡಿ ಇದು ಬೆಳಗಾವಿ ಸೊಲ್ಲಾಪುರ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ, ಗುಡ್ ನೈಟ್. ಮತ್ತೆ ಮ- ಮುಂದಿನ ವೀಡಿಯೋಲಿ ಸಿಗೋಣ.